ಎರಡು ಸಾವಿರದ ನಲವತ್ತೇಳಕ್ಕೆ ಇಸ್ಲಾಂ ರಾಷ್ಟ್ರ ಮಾಡಬೇಕು ಅನ್ನೋದು ಕೆಲವು ಕಿಡಿಗೇಡಿಗಳು ಅವಾಗವಾಗ ಹೇಳಿಕೆ ಬರ್ತಾನೆ ಇರುತ್ತಣ್ಣ. ಎಲ್ಲೋ ಒಂದು ವಿದೇಶದಲ್ಲಿ ಕೂತ್ಕೊಂಡಾಗ್ಲಿ, ಒಂದು ಲೆಟ್ರಲ್ಲಾಗಿರಲಿ ಬರ್ತಾನೆ ಇರುತ್ತೆ. ನನಗೆ ನನ್ನಂತೆ ಎಷ್ಟೋ ಜನ ಯು- ಯುವಕರಿಗೆ ಅನ್ಸೋಂಥದ್ದು ಏನು ಅಂದರೆ, ಎಲ್ಲೋ ಈ ಥರ ಈ ಘಟನೆಗಳು, ಈಗ R S S ban ಆಗಿರಲಿ, ಈ ಥರ ವಿಚಾರ ಎತ್ಕೊಂಡು ಕಾಂಗ್ರೆಸ್ಸಿಗರು ಮಹಾನಾಯಕರು ಅನ್ಸ್ಕೊಂಡವರು ಎಲ್ಲೋ ವೈಯಕ್ತಿಕವಾಗಿ ಬೆಂಬಲ ಕೊಡ್ತಿದ್ದಾರೆ ಅಂತ ನನಗೆ ನೇರವಾಗಿ ಅನಿಸ್ತಿದೆ. ಇದರ ಬಗ್ಗೆ ಏನು ಹೇಳ್ತೀರಾ?
ಅನುಮಾನವೇ ಇಲ್ಲ. ನೀವು ನೀವು ಕೇಳಿದ ಪ್ರಶ್ನೆಗೆ ನಾನು ಸಹಮತಿ ವ್ಯಕ್ತಪಡಿಸ್ತೀನಿ. ನನಗೆ ಕಾಂಗ್ರೆಸ್ ಬಗ್ಗೆ ಯಾವತ್ತಿಗೂ ಅನುಮಾನ ಇದೆ. ನಾನು ಬಾಬಾ ಸಾಹೇಬರನ್ನ ಸ್ವಲ್ಪ ವಿಶೇಷವಾಗಿ ಓದ್ಕೊಂಡಿದ್ದೀನಿ. ಬಾಬಾ ಸಾಹೇಬರನ್ನ ಓದುವಾಗೆಲ್ಲ, ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿ ಕೊಟ್ರಲ್ಲ, ರಚನೆ ಮಾಡಿ ಕೊಟ್ಟ ನಂತರ, ಸಂವಿಧಾನ ಕೊಟ್ಟ ನಂತರ ಕೊನೆಯದೊಂದು ಭಾಷಣ ಇದೆ ಅವರದ್ದು. ಆ ಭಾಷಣದಲ್ಲಿ ಅವ್ರು ಹೇಳ್ತಾರೆ, ಯಾವುದೇ ಪುಸ್ತಕ ಸ್ವತಃ ತಾನೇ ಒಳ್ಳೇದಾಗಿರಲ್ಲ, ತಾನೇ ಕೆಟ್ಟದ್ದು ಆಗಿರಲ್ಲ, ಅದನ್ನು ಆಚರಣೆ ಮಾಡುವವನು ಯಾರು ಅನ್ನೋದ್ರ ಮೇಲೆ ಆ ಪುಸ್ತಕ ಹೇಗಿರುತ್ತೆ ಅಂತ ನಿಶ್ಚಯವಾಗುತ್ತೆ. ಇವತ್ತು ಒಳ್ಳೆ ಪುಸ್ತಕ ಕೊಟ್ಟಿರೋದು ಕೆಟ್ಟವ್ರ ಕೈಗೆ ಹೋದ್ರೆ ನಾಳೆ ಕೆಟ್ಟದ್ದು ಅನ್ನಿಸ್ಕೊಳ್ಬೋದು, ಇದನ್ನೇ ಒಳ್ಳೆಯವ್ರ ಕೈಯಲ್ಲಿ ಕೊಟ್ಟರೆ ಈ ಪುಸ್ತಕ ಒಳ್ಳೇದು ಅಂತ ಅನ್ನಿಸ್ಕೊಳ್ಬೋದು, ಇದು ಅವ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳಿ ಒಂದು ಮಾತನ್ನ ಏನು ಹೇಳ್ತಾರೆ ಗೊತ್ತಾ? ನನಗೆ ಭಯ ಇದೆ ಮುಂದಿನ ದಿನಗಳಲ್ಲಿ ಸ್ವಹಿತಾಸಕ್ತಿಯನ್ನೇ ಮುಂದಿರಿಸಿಕೊಂಡು ಬಂದಂಥ ಪಕ್ಷಗಳು ಈ ನಾಡನ್ನ ಹಾಳು ಮಾಡಿಬಿಡ್ತವೆ ಅನ್ನುವಂಥ ಭಯ ಇದೆ ಅಂತ.